ಈ ಆಕರ್ಷಕ ಹೂವಿನ ಗಿಡ ಮೊನ್ನೆ ಸುರಿದ ಮಳೆಗಾಳಿಗೆ ನೆಲಕ್ಕುರುಳಿ ಬಿದ್ದಿತ್ತು. ಅರೆ, ಇಷ್ಟು ಚೆನ್ನಾಗಿದೆಯಲ್ಲ, ಇದು ಯಾವ ಹೂವು ಇರ್ಬೋದು ಅಂತೇಳಿ ಇದರ ಫೋಟೋವನ್ನು ತೆಗೆದು ಅಂತರ್ಜಾಲದಲ್ಲಿ ಹುಡುಕಾಡ್ಲಿಕ್ಕೆ ಶುರು ಮಾಡಿದೆ. ನನ್ನ ಆ ಹುಡುಕಾಟದ ಆರಂಭದಲ್ಲಿ ಈ ಹೂವಿನ ಗಿಡಕ್ಕೆ ರಾಷ್ಟ್ರವೊಂದನ್ನು ದೀರ್ಘಕಾಲ ಆಳಿದ ರಾಜನೊಬ್ಬನ ಪತ್ನಿಯ ಹೆಸರನ್ನು ಇಡಲಾಗಿದೆ ಅಂತ ತಿಳಿಯಿತು. ಅದು ಯಾವ ರಾಷ್ಟ್ರ, ಯಾವ ರಾಜ, ಆ ರಾಜನ ಪತ್ನಿಯ ಹೆಸರೇನು, ಇದು ಯಾವುದು ಕೂಡ ಆರಂಭದಲ್ಲಿ ನನಗೆ ಹೆಚ್ಚಿನ ಮಾಹಿತಿ ಸಿಗಲಿಲ್ಲ. ಇದರಿಂದ ಮತ್ತಷ್ಟು ಕುತೂಹಲವಾಗಿ ನನ್ನ ಹುಡುಕಾಟವನ್ನು ಇನ್ನಷ್ಟು ತೀವ್ರ ಮಾಡಿದೆ. ಆಗ ಸಿಕ್ಕ ಮಾಹಿತಿಗಳನ್ನು ನಿಮಗೆಲ್ಲ ತಿಳಿಸ್ಬೇಕು, ಈ ವಿಡಿಯೋ ಮಾಡಲೇಬೇಕು ಅಂತೇಳಿ ನಿರ್ಧಾರ ಮಾಡಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಬ್ಯಾಂಕಾಕ್ ಗುಲಾಬಿಗಳು ಅಂತ ಕರೆಯುವ ಈ ಪ್ರಭೇದದ ಗಿಡಗಳು ಅಲಂಕಾರಿಕ ಸಸ್ಯಗಳಾಗಿ ಭಾರತದಲ್ಲಿ ತುಂಬ ಜನಪ್ರಿಯ ಆಗಿವೆ. ಹೆಚ್ಚಾಗಿ ಉದ್ಯಾನವನಗಳಲ್ಲಿ ನೆಟ್ಟು ಬೆಳೆಸೋದ್ರಿಂದ ಆ ಪಾರ್ಕುಗಳ ಆಕರ್ಷಣೆ ಇವುಗಳಿಂದ ಹೆಚ್ಚಾಗ್ತಾ ಇದೆ. mussaenda ಅಂತ ಕರೆಯುವ ಈ ಸಸ್ಯದಲ್ಲಿ ಹಲವಾರು ತಳಿಗಳಿದ್ದಾವೆ. ಇದು ಫಿಲಿಪೈನ್ಸ್ ದೇಶಕ್ಕೆ ಸ್ಥಳೀಯವಾಗಿರುವಂತಹ ರುಬಿಯೇಸಿ ಸಸ್ಯ ಕುಟುಂಬಕ್ಕೆ ಸೇರಿದ್ದಾಗಿದೆ. mussaenda ಫಿಲಿಪಿಕಾ ಅನ್ನೋದು ಈ ಹೂವಿನ ಗಿಡದ ಜಾತಿಯ ಹೆಸರು. ಅದರ ರೂಪಾಂತರವೇ ಈ ಹೂವಿನ ಗಿಡ ಆಗಿದೆ. ವರ್ಷಪೂರ್ತಿ ಹೂವನ್ನು ಬಿಡುವ ಈ ಸಸ್ಯ ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚು ಹೂ ಬಿಡುತ್ತದೆ. ಇದೊಂದು ರೀತಿ ಪೊದೆಯ ಸಸ್ಯ. 2ರಿಂದ 15 ಅಡಿ ಎತ್ತರಕ್ಕೆ ಬೆಳೀತದೆ. ಈ ಗಿಡ ಕಾಂಡದಲ್ಲಿ ಈ ರೀತಿಯ ಹಸಿರು ಎಲೆಗಳನ್ನು ಬಿಟ್ಟರೆ ಒಂದು ಚಿಕ್ಕ ಹೂವಿರ್ತದೆ. ಆ ಚಿಕ್ಕ ಹೂವು ಹಳದಿ ಬಣ್ಣದಲ್ಲಿರ್ತದೆ. ಅದರ ಸುತ್ತ 5 ಹೂವಿನ ಎಲೆಗಳನ್ನು ಬಿಡುತ್ತದೆ. ನೀವಿಲ್ಲಿ ಹೂವಿನ ಎಲೆಗಳಂಥವುಗಳ ನಡುವೆ ಒಂದು ಹೆಣ್ಣಿನ ಮೂಗು ನತ್ತಿನಂತಹ ಒಂದು ಹೂ ನೋಡ್ತಿದ್ರಲ್ಲ, ಹಳದಿ ಬಣ್ಣದ್ದು, ಅದೇ ಇದರ ನಿಜವಾದ ಹೂವು. ಅದರ ಸುತ್ತ 5 ಹೂವಿನ ಎಲೆಗಳು ಇಲ್ಲಿ ಬೆಳ್ಕೊಂಡಿರ್ತವೆ. ಹೆಣ್ಣಿನ ಮೂಗಿನತ್ತಿನಂತಹ ಆ ಚಿಕ್ಕ ಹೂವಿನ ಸುತ್ತ ಇರುವ ಬಹು ಮುಸ್ಕಾದ ಗುಲಾಬಿ ಬಣ್ಣದ ಆ 5 ಎಲೆಗಳನ್ನು ಪುಷ್ಪಪಾತ್ರೆ ಅಂತ ಕರೀತಾರೆ. ನಾವಿಲ್ಲಿ ನೋಡುತ್ತಿರುವಂತಹ ಅಲಂಕಾರಿಕ ಸಸ್ಯ ಅಥವಾ ಹೂವಿನ ಗಿಡವನ್ನು 1940ರ ದಶಕದಲ್ಲಿ ಫಿಲಿಪೈನ್ಸ್ ವಿಶ್ವವಿದ್ಯಾಲಯದ ಇಬ್ಬರು ಪ್ರೊಫೆಸರ್ ದಂಪತಿಗಳು ಡೋನಾ ಅರೇರಾ ಮತ್ತು ಡೋನಾ ಇಲೇರಿಯಾ ಎಂಬ ಎರಡು ಸಸ್ಯಗಳ ಸಂಕರ ತಳಿಯಾಗಿ ಈ ಗಿಡವನ್ನು ಅಭಿವೃದ್ಧಿಪಡಿಸಿದರು. ಆಗ ಥೈಲ್ಯಾಂಡ್ ದೇಶದ ಮಹಾರಾಜರಾಗಿದ್ದಂತಹ ಭೂಮಿಬೋಲ್ ಅಡುಲರೈಜು ಹಾಗೂ ಅವರ ಪತ್ನಿ ಅಂದರೆ ರಾಣಿ ಸಿರಿಕಿಟ್ಟು ಮೊದಲ ಬಾರಿಗೆ ಫಿಲಿಪೈನ್ಸ್ ದೇಶಕ್ಕೆ ಭೇಟಿಯನ್ನು ನೀಡ್ತಾರೆ. ಆಗ ಅವರ ಭೇಟಿಯ ಸ್ಮರಣಾರ್ಥವಾಗಿ ಈ ಭೂಮಿಬೋಲ್ ಅಡುಲರೇಜ್ ಮಹಾರಾಜರ ಪತ್ನಿ ಸಿರಿಕಿಟ್ಟಿನ ನೆನಪಾರ್ಥವಾಗಿ ಈ ಹೂವಿನ ಗಿಡಕ್ಕೆ ರಾಣಿ ಸಿರಿಕಿಟ್ ಅನ್ನುವ ಹೆಸರನ್ನು ನಾಮಕರಣ ಮಾಡ್ತಾರೆ. ಅಂದರೆ ಈ ಹೂವಿನ ಗಿಡದ ಹೆಸರು ಕ್ವೀನ್ ಸಿರಿಕಿಟ್, ನಮ್ಮ ಕನ್ನಡದಲ್ಲಿ ರಾಣಿ ಸಿರಿಕಿಟ್ ಗಿಡ. ಈ ರಾಣಿ ಸಿರಿಕಿಟ್ ಅವರ ಗಂಡ ರಾಜ ಭೂಮಿಬೋಲ್ ಅಡ್ಯುಲರೇರು 1950ರಿಂದ 2016ರವರೆಗೆ ಈ ಥೈಲ್ಯಾಂಡ್ ದೇಶದ ರಾಜರಾಗಿದ್ದರು. ನಂತರ ಅಲ್ಪಕಾಲ ಬೌದ್ಧ ಸನ್ಯಾಸಿಯಾಗಿದ್ದರು. ಅನಂತರ ಅವರು ತೀರಿ ಹೋದರು. ಅದಾದ ನಂತರ ಕೂಡ ಇವತ್ತಿಗೂ ಕೂಡ ಈ ರಾಣಿ ಸಿರಿಕಿಟ್ಟವರು ಬದುಕಿದ್ದಾರೆ. ಈಗ ವಜಿರಾಲೋಂಗ್ ಕಾರ್ನ್ ಅನ್ನೋರು ಈ ಥೈಲ್ಯಾಂಡ್ ರಾಜರಾಗಿದ್ದಾರೆ. ಅವರ ತಾಯಿಯೇ ಈ ರಾಣಿ ಸಿರಿಕಿಟ, ಈಗ ರಾಣಿ ತಾಯಿ ಆಗಿದ್ದಾರೆ. ಈ ರಾಣಿ ಸಿರಿಕಿಟ್ ಹೂವಿನ ಗಿಡವನ್ನು ಅಥವಾ ಅಲಂಕಾರಿಕ ಸಸ್ಯವನ್ನು ಅದರ ಕಡ್ಡಿಯ ಮೂಲಕ ಸಸ್ಯಾಭಿವೃದ್ಧಿಯನ್ನು ಮಾಡಲಾಗ್ತದೆ. ಭಾರತದಲ್ಲಿ ಈಗ ಹೆಚ್ಚು ಜನಪ್ರಿಯ ಆಗ್ತಾ ಇದ್ದಾವೆ. ಇವುಗಳನ್ನು ಪಾರ್ಕ್ನಲ್ಲಿ ಅಷ್ಟೇ ಅಲ್ಲದೆ ತಮ್ಮ ಹೊಲಗಳ ತೋಟಗಳಲ್ಲಿ ಮತ್ತು ಮನೆಯ ಮುಂದೆ ಕುಂಡದಲ್ಲಿ ಕೂಡ ಬೆಳೆಸ್ಬೋದಾಗಿದೆ. ನಾನಿಲ್ಲಿ ಯಾಕಾಗಿ ವಿಶೇಷವಾಗಿ ಈ ಹೂವಿನ ಗಿಡಕ್ಕೆ ರಾಣಿಯೊಬ್ಬಳ ಹೆಸರನ್ನು ಇಟ್ಟಿದ್ದನ್ನು ಹೇಳಿದ್ನಪ್ಪ ಅಂದರೆ, ಈ ನಮ್ಮ ದೇಶದಲ್ಲಿ ವಿಶ್ವವಿದ್ಯಾಲಯಗಳಿಗೆ, ರಸ್ತೆಗಳಿಗೆ ಈ ನಮ್ಮ ರಾಜಕಾರಣಿಗಳ ಹೆಸರನ್ನು ಇಡಲಿಕ್ಕೆ ಮತ್ತು ಅವರ ಪ್ರತಿಮೆಗಳನ್ನು ನಿಲ್ಲಿಸಲಿಕ್ಕೆ ದೊಡ್ಡ ವಿವಾದವನ್ನು ಮಾಡ್ತಾರೆ, ಪರ ವಿರೋಧ ವ್ಯಕ್ತವಾಗ್ತದೆ. ಆದರೆ ನಮ್ಮ ದೇಶದಲ್ಲೂ ಕೂಡ ವಿಶ್ವವಿದ್ಯಾಲಯಗಳಲ್ಲಿ ಗಿಡಗಳ ಮತ್ತು ಬೀಜಗಳ ಅಭಿವೃದ್ಧಿ ಆಗ್ತಿರ್ತದೆ. ಅವುಗಳಿಗೆ ಈ ನಮ್ಮ ಅನೇಕ ಗಣ್ಯ ವ್ಯಕ್ತಿಗಳ ಹೆಸರನ್ನು ಇಡ್ಬೋದಲ್ಲ, ಆ ಮೂಲಕ ಅವರ ಹೆಸರನ್ನು ಸುದೀರ್ಘವಾಗಿ ಅಂದರೆ ಅಜರಾಮರಗೊಳಿಸ್ಬೋದಲ್ಲ ಅನ್ನೋ ಕಾರಣದಿಂದ ಇದನ್ನು ಹೇಳಿದ್ದೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ನಮಸ್ತೆ.